ಮೊನ್ನೆ ನಾವು ಪಾವೂರಲ್ಲಿ ಪಾವೂರು ಉಳ್ಯದ ಹೊಯ್ಗೆ ತೆಗಿತಾರೆ ಅಂತ ಹೇಳಿ ಆ ದ್ವೀಪ ನಾಶವಾಗ್ತದೆ ಎಂಬ ಉದ್ದೇಶದಿಂದ ನಾವು ಪ್ರತಿಭಟನೆಯನ್ನು ಮಾಡಿದ್ದೆವು. ಪ್ರತಿಭಟನೆಯ ವಿಷಯವನ್ನು ನೋಡಿ ವಿಜಯಲಕ್ಷ್ಮೀಶ್ವರರು ವಿಜಯ ಟೈಮ್ಸ್ನವರು ಇವತ್ತು ಆ ದ್ವೀಪವನ್ನು ವಿಸಿಟ್ ಮಾಡಿದರು. ವಿಸಿಟ್ ಮಾಡುವ ಟೈಮಲ್ಲಿ ನನಗೆ, ನಾನು catholic sabha Mangalore ಪ್ರದೇಶ್ ಇದರ ಅಧ್ಯಕ್ಷ, ಹಾಗೆಯೇ ನಾನು ರಾಜ್ಯಾಧ್ಯಕ್ಷನು, all all India Catholic Union ರಾಜ್ಯಾಧ್ಯಕ್ಷ. ಆದ್ದರಿಂದ ಶುಭರಿರವರು ನನ್ನನ್ನು ಕರೆದರು, ನಮಗೆ ಅದರದ್ದು ಡಿಟೇಲ್ ಹೇಳಬೇಕು. ಹಾಗೆ ಆ ಊರಿನವ್ರದ್ದು ಗುರ್ತ ಮಾಡಿಕೊಟ್ಟು ನಾವು ಮಧ್ಯಾಹ್ನ ಎರಡು ಗಂಟೆ ಆಯಿತು. ಎರಡು ಗಂಟೆ ಆದ ನಂತರ ಬರುವಾಗ ನಾವು ಬೊಂಡ ಫ್ಯಾಕ್ಟ್ರಿಯಲ್ಲಿ ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋದೆವು. ಐಸ್ ಕ್ರೀಮ್ ತಿಂದು ಆದ ನಂತರ ಶುಭರು ಇಲ್ಲಿ ಒಂದು ಯೂಟಿಕಾದರು ಮಾಡಿದ ಬ್ರಿಡ್ಜ್ ಉಂಟಲ್ಲ, ಅದರದ್ದು ನನಗೆ ಒಂದು ನೋಡ್ಲಿಕ್ಕೆ ಉಂಟು ಅಂತ ಹೇಳಿದರು. ನೋಡಲಿಕ್ಕೆ ಹೋಗುವಾಗ ಅಲ್ಲಿ ಮಿಷಿನ್ ನಿನ್ನೆ ಗಾಡಿ ಇದು ಬೋಟ್ಗಳನ್ನು ಸೀಸ್ ಮಾಡಿದ್ರಂತೆ, ಅದರ ಮಿಷಿನ್ ಇಟ್ಕೊಂಡು ಓಡಿ ಹೋಗ್ತಿದ್ರು. ಮತ್ತು ಬಲೆ, ಹೊಯ್ಗೆ ತೆಗೆಯುವ ಬಲೆ, ಬಟ್ಟಿಗಳು ಮತ್ತು ಚಾವಲ್ ಇಟ್ಕೊಂಡು ಓಡಿ ಹೋಗ್ತಿದ್ರು. ಆಗ ಇವರು ಹೇಳಿದರು ಕಾರ್ ರಿವರ್ಸ್ ತೆಗಿ ಹೇಳಿದರು. ರಿವರ್ಸ್ ತೆಗೆದ ಕೂಡಲೇ ಇವರು ವಿಜಯಲಕ್ಷ್ಮಿ ಶುಭರವರು ಅಲ್ಲಿಂದ ಓಡಿ ಹೋದ್ರು. ಎಲ್ಲಿ ಇವರು ಎಲ್ಲಿ ಮಿಷಿನ್ ತಂದರು ಅಲ್ಲಿ ಓಡಿ ಹೋದ್ರು. ಆಗ ಏನಾಯಿತು, ನಾನು ಅಲ್ಲಿ ನಿಂತೆ. ಒಂದು ಹತ್ತಿಪ್ಪತ್ತು ಮಂದಿಯ ಒಂದು ತಂಡ ಬಂದು ನನ್ನನ್ನು, ನೀನು ಯಾಕೆ ಇಲ್ಲಿ ನಿಂತಿದ್ದಿ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ನಾನು ಹೀಗೇನೆ ನಿಂತೆ ಅಂತ ಹೇಳಿದೆ. ಮಳೆ ಬರ್ತದೆ ಹೇಳಿ ನಾನು ತಲೆಗೆ ಒಂದು ಟವಲು ಕಟ್ಟಿದ್ದೆ. ಆಗ ಏನಾಯಿತು, ಒಬ್ಬ ಬಂದು ಭಯಂಕರ ನನಗೆ ಬೈದ. ಬೈದು, ನಿನ್ನನ್ನು ಕೊಲೆ ಮಾಡ್ತೇನೆ, ನೀನು ಹೋಗುವಾಗ ನಿನ್ನನ್ನು ಬೈಕಿನಲ್ಲಿ ಹೋಗ್ತೀಯಲ್ಲ, ನೀನು ಬುಲೆಟಲ್ಲಿ ಹೋಗ್ತೀಯಲ್ಲ, ನೀನು ಬುಲೆಟಲ್ಲಿ ಅಡ್ಡ ಹಾಕಿ ನಿನ್ನನ್ನು ಕೊಲೆ ಮಾಡ್ತೇವೆ ಎಂದು ಹೇಳಿದರು. ಅಷ್ಟಾಗುವಾಗ ಇನ್ನೊಬ್ಬ ಹಿಂದಿನಿಂದ ಓಡಿ ಬಂದು ಹೊಡಿಲಿಕ್ಕೆ ಬಂದ. ಮತ್ತೊಬ್ಬರು ಬಿಳಿ ಶರ್ಟ್ ಹಾಕಿದವರೊಬ್ರು ಹೇಳಿದರು, ಹೊಡಿಬೇಡ, ಗಲಾಟೆ ಮಾಡಬೇಡ ಅಂತ ಹೇಳಿ ಅವರು ಸೀದಾ ಹೋದರು. ಇವನು ಬಂದು ನನಗೆ ಒಂದು ಹೊಂಡಕ್ಕೆ ದೂಡಿ ಹಾಕಿದ. ದೂಡಿ ಹಾಕಿ ನಾನು ಬಿದ್ದೆ. ಬೀಳುವಾಗ ಕಾಲಲ್ಲಿ ತುಳಿದ, ನಿನ್ನನ್ನು ಕೊಲೆ ಮಾಡದೆ ಬಿಡುವುದಿಲ್ಲ. ಆಗ ಮೀಡಿಯಾದವರು ಓಡಿ ಬಂದರು. ಲಕ್ಷ್ಮೀ ಶುಭರವರ ಇಬ್ಬರು ವಿಡಿಯೋಗ್ರಾಫರ್ ಇದ್ದರು, ಅವರು ಓಡಿ ಬಂದರು. ಲಕ್ಷ್ಮೀ ಶುಭರವರು ಅಲ್ಲಿ ಇದ್ದರು, ಅವರೇ ಪ್ರತ್ಯಕ್ಷದರ್ಶಿ ಇದರದ್ದು. ಹಾಗೆ ಅವರು ಬಂದು ವಿಡಿಯೋಗ್ರಫಿ ಮಾಡುವಾಗ ಇವರ ಬೊಬ್ಬೆಗೆ ಅವರು ಓಡಿ ಹೋದರು.
ಎಷ್ಟು ಮಂದಿ ಜನ ಇದ್ರು ಸರ್ ಅಲ್ಲಿ?
ಒಂದು ಹತ್ತಿಪ್ಪತ್ತು ಮಂದಿ ಜನ ಇದ್ರು.
ಅವರು ಅಂದ್ರೆ ಇದು ಅಲ್ಲಿ ಒಂದು ಮೈನಿಂಗ್ ಮಾಡಿದವರ ಅಲ್ಲ ಬೇರೆ ಮೀನುಗಾರಿಕೆಯವರ ಅಲ್ಲ ಹೇಗೆ?
ಅಲ್ಲಲ್ಲ, ಅವರಿಗೆ ಒಟ್ರಾಶಿ ಅವರು ಮೈನಿಂಗ್ ಮಾಡುವವರು. ನಿನ್ನೆ ದೋಣಿ ಸೀಸ್ ಮಾಡಿದ್ದಾರೆ. ದೋಣಿ ಸೀಸ್ ಮಾಡಿದ ಮಿಷಿನ್, ನಂತರ ಇದು ಎಂತ ಬಟ್ಟಿ, ಅವರದ್ದು ಚಾವಲ್, ಬಲೆ, ಹೊಯ್ಗೆ ತೆಗೆಯುವ ಬಲೆ ಇದೆಲ್ಲ ಕೊಂಡೋಗ್ಲಿಕ್ಕೆ ಬಂದವರು.
ಓಕೆ ಸರ್, ಅದು ಮೈನಿಂಗ್ ಮಾಡುವಾಗ ನಿನ್ನೆ ಸೀಸ್ ಮಾಡಿದ್ರಲ್ಲ, ಸೊ ಅದಕ್ಕೆ ನೀವು ಇನ್ಫಾರ್ಮೇಷನ್ ಏನಾದರೂ ನೀವು ಕೊಟ್ಟಿದ್ದೀರಾ?
ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಮ್ಮ ಸಂಬಂಧ ಇರುವುದು ಖಾಲಿ ಉಳ್ಯಪ್ಪ ಊರಿದ್ದು ಹೊಯ್ಗೆ ತೆಗೆಯಬಾರ್ದು ಹೇಳಿ ಅದು ನಿಂತಿದೆ. ಈಗ ಏನಾಗಿದೆ, ಅವರು ಬೇರೆ ಕಡೆ ನಿನ್ನೆ ಡಿ ಸಿ ಅವರ ಮಾರ್ಗದರ್ಶನದಲ್ಲಿ ದೋಣಿಗಳನ್ನು ಸೀಸ್ ಮಾಡಿ ಬ್ರಿಡ್ಜಿನ ಹತ್ರ ತಂದು ಹಾಕಿದ್ದಾರೆ. ಇವರು ಶಿಬರೂರು, ಇವರು ಎಲ್ಲಿಂದ ಮಿಷನ್ ಇಟ್ಕೊಂಡು ಬರ್ತಾರೆ, ಅಲ್ಲಿ ದೋಣಿ ಇರಬಹುದು ನೋಡ್ಲಿಕ್ಕೆ ಶಿಬರೂರು ಓಡಿ ಹೋದ್ರು.
ಓಕೆ, ಅಲ್ಲಿ ನಿಮಗೆ ನಿಮ್ಮ ಮ- ಎಲ್ಲ ಅಲ್ಲೇ ನಡೆದವರು ಯಾರಾದ್ರೂ ಪರಿಚಯದವರ ಇಸ್ತ್ರ ಇದ್ರ ಅಲ್ಲ?
ಇಲ್ಲ, ಪರಿಚಯದವರು ಇಲ್ಲ,
ಆ, ಇಲ್ಲಿ ನಮ್ಮ ಲೋಕಲೈಟ್ಸ್ ಎಲ್ಲ ಬೇರೆ ರಾಜ್ಯದ ಬೇರೆ ರಾಜ್ಯದವರು ಯಾರು
ಇಲ್ಲ ಇಲ್ಲ ಲೋಕಲ್ ಲೋಕಲ್ ಲೋಕಲ್ನವರು ಅಲ್ಲ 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 ಅಲ್ಲ, ನಮ್ಮ ಇಲ್ಲೇ ಅವರೇ.
ಇಲ್ಲಿ ಅವರು ನಿಮಗೆ ಪರಿಚಯ ಇದೆ.
ಖಂಡಿತ
ಆ, ನೀವು ಯಾರಾದರೂ ವಿಡಿಯೋ ಶೂಟ್ ಏನೋ ಮಾಡಿದ್ರಾ?
ಓ ಮಾಡಿದ್ದೇನೆ.
ಹೌದೇ, ಅದು ನೀವು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದೀರಾ ಈಗ?
ಹೌದು, ನಾನು ಎ ಸಿ ಪಿ ಮೇಡಮ್ ಹತ್ರ ಬಂದಿದ್ರು, ಎ ಸಿ ಪಿ madam ಹತ್ರ ಹೇಳಿದ್ದೇನೆ, ನನ್ನಲ್ಲಿ ವಿಡಿಯೋ ಉಂಟು, ನನ್ನದು ವಿಡಿಯೋ, ಮತ್ತು ಲಕ್ಷ್ಮೀ ಶಿಬರೂರು ಅವರು ಸಹ ವಿಡಿಯೋಗ್ರಫಿ ಮಾಡಿದ್ದಾರೆ.
ಓಕೆ
ಎರಡೆರಡು ಕ್ಯಾಮರಾದಲ್ಲಿ ಅವರು ವಿಡಿಯೋ ಶೂಟ್ ಮಾಡಿದ್ದಾರೆ. ಅವರಲ್ಲಿ ಕ್ಲಿಯರ್ ವಿಡಿಯೋಗ್ರಫಿ ಉಂಟು.
ಓಕೆ, ಈಗ ಎ ಸಿ ಪಿ ಅವರು ಬಂದರು, ಅವರು ಏನು ಹೇಳಿದ್ರು ಸರ್ ನಿಮಗೆ ಏನಾದ್ರು?
ಅವರು ಹೇಳಿದ್ರು, ನಾನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ತೇವೆ, ಇದಕ್ಕೆ ಅಪರಾಧಿಗಳನ್ನು ರಕ್ಷಿಸುವ ವಿಷಯನೇ ಇಲ್ಲ, ನೀವು ಡಿಟೇಲ್ ಆಗಿ ಕಂಪ್ಲೇಂಟ್ ಕೊಡಿ, ನಾನು ಆಕ್ಷನ್ ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ.
ಓಕೆ ಸರ್, ನೀವು ಈಗ catholic ಸಭಾದ ಅಧ್ಯಕ್ಷರಾಗಿದ್ದೀರಾ ಈಗ.
ಹೌದು.
ಏ, ನಿಮ್ಮ ಮೇಲೆ ಈಗ ಒಂದು ನಿಮ್ಮ ಮೇಲೆ ಈಗ ಒಂದು ಹಲ್ಲೆ ನಡೆದಿದೆ. ಸೊ ಈಗ ನಮ್ಮ catholic ಸಭಾದಿಂದ ಬೇರೆ ಏನು ನಿಲುವು ಇದೆ? ಏನಾದರೂ ಏನಾದರೂ ನಿಮಗೆ ಬೇರೆಯವರು ಬಂದು ನಿಮಗೆ ಮಾಹಿತಿ ಕೊಟ್ಟಿದ್ದಾರಾ ಏನಾದ್ರು ಇದರ ಬಗ್ಗೆ? ಏನಾದ್ರು ಪ್ರೊಟೆಸ್ಟ್ ಮಾಡ್ತಾರಾ ಇಲ್ಲ ಬೇರೆ ಪ್ಲ್ಯಾನ್ ಇದೆಯಾ ಸರ್?
ಅಲ್ಲ, ನಮ್ಮ ಈಗ ನನಗೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಈಗಿನ ಆಫೀಸ್ ಬೇರರ್ ಅವರು ಇಮಿಡಿಯೇಟ್ ಮೀಟಿಂಗ್ ಕರೆದಿದ್ದಾರೆ. ಮುಂದಿನ ದಿನದಲ್ಲಿ ಅವರನ್ನು ಬಂಧಿಸುವುದಿಲ್ಲಾದರೆ ಅವರು ಪ್ರೊಟೆಸ್ಟ್ ಸೋಮವಾರದ ಒಳಗೆ ಬಂಧಿಸುವುದಿಲ್ಲಾದರೆ ಪ್ರೊಟೆಸ್ಟ್ ಇಮಿಡಿಯೇಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಓಕೆ, ಈಗ ನಿಮ್ಮ ಆರೋಗ್ಯದ ಬಗ್ಗೆ ಡಾಕ್ಟ್ರು ಬಂದು ಏನಾದರೂ ಹೇಳಿದ್ರಾ ಸರ್, ಹೇಗಿದೆ ಪರಿಸ್ಥಿತಿ?
ಹೌದು, ಇಲ್ಲಿ ಒಂದು ಬೆರಳಿಗೆ ಸ್ವಲ್ಪ ಫ್ರ್ಯಾಕ್ಚರ್ ಉಂಟು, ಈ ಬೆರಳಿಗೆ ಫ್ರ್ಯಾಕ್ಚರ್ ಉಂಟು. ಈಗ ಅವರು ಪ್ಲಾಸ್ಟರ್ ಹಾಕ್ತಾರೆ ಅಂತ ಹೇಳಿದ್ದಾರೆ. ದೊಡ್ಡ ಡಾಕ್ಟರ್ ಬರಲಿಕ್ಕೆ ಕಾಯ್ತಾ ಇದ್ದಾರೆ, ಸೀನಿಯರ್ ಡಾಕ್ಟರ್.
ಓಕೆ.
ಹಾಗೆ ಕೈ ಡಿಸ್ಲೊಕೇಟ್ ಆಗಿದೆ, ಕುತ್ತಿಗೆಗೆ ಅದು ಬಿದ್ದ ಇದಕ್ಕೆ ಇದಾಗಿದೆ, ಸೊಂಟಕ್ಕೆ ಒಂದು ತುಳಿದ ನೋವುಂಟು.